ನಿಜವಾಗ್ಲೂ ಅವ ಅಟ್ಟರ್ ಪ್ರಾಬ್ಲಮಲ್ಲಿದ್ದಾನೆ, ಅವಾಗ ಯಾವ ಜನವೂ ಇಲ್ಲ. ಈ ಬಟ್ಟೆನೂ ಜನ ಹಾಕ್ತಾರೆ ಅನ್ನೋ ನಂಬಿಕೆ ಇದೆ. We will try for it. ಏನು ಓದಿದ್ದವನಿಗಿರೋ ಮನುಷ್ಯತ್ವ, ನಾವೇನೆಲ್ಲ ಓದಿದ್ದೀವಿ ಅಂತ ಕ್ವಶನ್ ಹಾಕ್ಕೊಳ್ಳಿ. Don't take selfie, be self realise. ನೀವು ಹಾಗೆ ಹೇಳಲ್ಲಲ್ಲ ಯಾರಿಗೂ. ನಿನ್ನೆ ನನ್ನ ಆಶ್ರಮದ ಎರಡು ದಿನದ ಹಿಂದೆ ಒಬ್ಬ ಸಣ್ಣ ಕೆಲಸ ಮಾಡೋವನ ಚಿಕ್ಕಮ್ಮನಿಗೆ ಕ್ಯಾನ್ಸರ್ ಆಪರೇಷನ್ ಆಯಿತು. ರಿಯಾಲಿಟಿಗೂ ನಿಮ್ಮ ಸಿಟಿ ಲೈಫಿಗಿರೋ ಇಮ ಒಂದು ಸಣ್ಣ ಎಕ್ಸಾಂಪಲ್. ಎರಡೂವರೆ ಲಕ್ಷ ಬಿಲ್ ಆಗಿತ್ತು, ಒಂದೂವರೆ ಅಡ್ಜಸ್ಟ್ ಆಗಿತ್ತು. ವಯಸ್ಸಾದವನ ಹೆಂಡತಿ ತಾಳಿ ಮಾರ್ಲಿಕ್ಕೆ ಹೊರಟಿದ್ಲು. ನನ್ನ ತನಕ ಸುದ್ದಿ ಬಂತು. ನಾನಲ್ಲೇ ಒಂದು ಟೀಮ್ ಮಾಡಿ ಒಂದಿಷ್ಟು ವ್ಯವಸ್ಥೆ ಮಾಡಿಕೊಟ್ಟು ಬಂದ್ವಿ. ಆದರೆ ಅವನು ಚೆನ್ನಾಗಿದ್ದಾಗ ಅವನ ಸುತ್ತ ತುಂಬ ಜನ ನೋಡಿದ್ದೆ ನಾನು. ನಿಜವಾಗ್ಲೂ ಅವ ಅಟ್ಟರ್ ಪ್ರಾಬ್ಲಮಲ್ಲಿದ್ದಾನೆ, ಅವಾಗ ಯಾವ ಜನವೂ ಇಲ್ಲ. ನಾವು ಹಾಗಾದ್ರೆ ಫ್ಯಾಕ್ಟಲ್ಲಿ ಬದುಕ್ತಿಲ್ಲ. ನೀವೆಲ್ಲ ಇಲ್ಲಿ ಗ್ರೂಪ್ ಫೋಟೋ ತೊಗೊಂಡ್ರಿ, ನೋಡಿದೆ ನಾನು. ಮತ್ತೆ ಧ್ವಜ ಹಿಡ್ದಾಯ್ತು. ನಾನಿಲ್ಲ ಅಂದರೆ ಪಾಪ ನೀವೆಲ್ಲ ಹೀಗೆಲ್ಲ ಮಾಡ್ತಾ ಇದ್ರಿ, ಹೀಗೆ we are in urgent ಹೀಗೆಲ್ಲ ಮಾಡಿ. ಸಣ್ಣಲ್ಲಿಂದ ಹಾಗಿದ್ರ ಯಾರೋ ಮಾಡಿದ, ಇವನು ಅದನ್ನು ಕಾಪಿ ಮಾಡ್ದ. ನಾನು ಇವತ್ತು ಇದೇ ಬಟ್ಟೆ ಹಾಕೊಂಡು ಎಲ್ಲ ದೇಶಕ್ಕೆ ಹೋಗ್ತೀನಿ. ಏನು ನಾನು ಕೇಳೋದು, ನಿಮ್ಮ ಬ್ರ್ಯಾಂಡ್ ವುಡ್ಲ್ಯಾಂಡ್ ಹಿಂದೆ ಹಾಕಿ ಇನ್ನೊಬ್ಬ ಹಾಕಿದ್ದಾನೆ, ನಾಳೆ ಯಾವುದೋ ಒಂದಿನ ಈ ಬಟ್ಟೆನೂ ಜನ ಹಾಕ್ತಾರೆ ಅನ್ನೋ ನಂಬಿಕೆ ಇದೆ. We will try for it. ಅದೇ ಥರ ಇಲ್ಲಿ ಫಿಡಿಲಿಟೀಸ್ ಇದೆಯಲ್ಲ, ಶುರು ಈ ಕಂಪನಿಗೆ ನಾವು ಬರಬೇಕಾದ್ರೆ, ನಂಗೆ ಗೊತ್ತಿಲ್ಲ ಇಲ್ಲಿ ಇನ್ನೂ ಬಂದಿರಲಿಲ್ಲ, ಬರೋ ರೋಡಲ್ಲಿ ಇರೋ ಫ್ಯಾಕ್ಟ್ ಹೇಳಿ. ಆ ಬರ್ತಾ ಹೆಸರು ಆ ಗಿಡ ಎಲ್ಲ ನೋಡಿ ಖುಷಿ ಆಯಿತು. ಹೋ, ಎಷ್ಟು ತಂಪಿದೆ, ಓಡಾಡಲಿಕ್ಕೆ ಎಷ್ಟು ಖುಷಿ ಆಗುತ್ತೆ, ಎಷ್ಟು ಹೂಗಳು ನೆಟ್ಟಿದ್ದಾರೆ. ಈಗ ಬೇಸಿಗೆಯಲ್ಲಿ ನೆಡ್ತಾ ಇದ್ದೀವಿ, ಅದು ನಮ್ಮ ಹಾಗೆ ಒಂದು ಜೀವ. ಅದು ಎಲ್ಲೋ ಅದ್ರ ಪಾಡಿಗೆ ನರ್ಸರಿಲಿ ಬದುಕೊಂಡಿತ್ತು. ನಾವು ತಂದು ನೆಟ್ಟಿ ಕೊಂದರೆ ಅದೊಂದು ಸುಸೈಡ್ ಮಾಡ್ದಾಗ ಅಲ್ವಾ? ಈಗ ಒಂದು ಟ್ರೆಂಡ್ ಶುರುವಾಗಿತ್ತು ಮೊನ್ನೆ ಹದಿನಾಲ್ಕಕ್ಕೆ, ಫೋರ್ಟೀನ್ತಿಗೆ ಎಲ್ಲರೂ ಈ ಗಿಡಗಳನ್ನೆಲ್ಲ ಗಿಫ್ಟ್ ಕೊಟ್ರು. ಈ ಮುಳ್ಳಿನ ಗಿಡ ಎಲ್ಲ ಮೂರು ಸಾವಿರ ರೂಪಾಯಿ, ನಮ್ಮ ಹಳ್ಳಿಲದು ಇನ್ನೂರು ರೂಪಾಯಿ ಅಷ್ಟೇ ಬೆಳೆಯೋದು. ಇಲ್ಲಿ ಗಿಫ್ಟ್ ಅಂಗಡಿಯಲ್ಲಿ ಮೂರು ಸಾವಿರ ರೂಪಾಯಿಗೆ ಮಾರ್ತಾರದು. ನಮ್ಮ ಹಳ್ಳೀಲಿ ತುಂಬ ಕಳೆ ಅಂತ ನಾವು ವಿಷ ಹಾಕಿ ಕೊಲ್ಲೋ ಒಂದು ಹಳದಿ ಹೂವಿನ ಗಿಡ ಇದೆ. ಇದು ನರ್ಸರಿಲಿ ಮೊನ್ನೆ ನೋಡಿದೆ ಅರವತ್ತು ರೂಪಾಯಿ ಅಂತ, ಒಳ್ಳೆ ರೇಟ್ ಅಲ್ವಾ? ಸೊ ರಿಯಾಲಿಟಿಗೆ ಬನ್ನಿ, ಎಲ್ಲರೂ ಒಂದೊಂದು ಗಿಡ ನೆಡಿ, ಅಟ್ಲೀಸ್ಟ್ ಬೀದಿಲಿರೋ ಒಂದೊಂದು ನಾಯಿ ಮರಿಯನ್ನು ಪ್ರೊಟೆಕ್ಟ್ ಮಾಡಿ. ಆದರೆ ಆದರೆ ನಾ it I am not imposing.
ಇಷ್ಟೋ ತನಕ ಕತೆ ಹೇಳಿದ್ದು ನನ್ನ ಬದುಕಿನ ಅನುಭವವನ್ನೇ, ಯಾರ್ದು ಎಕ್ಸಾಂಪಲ್ ಕೊಡಲಿಲ್ಲ. I don't want Rama Krishna ಬೇಡ. What is you? Start from that I. ನಿಮ್ಮ ಜರ್ನಿ ಶುರುವಾಗಿದ್ದು ಆ ಐ ಥಾಟಿಂದ. I ಮತ್ತು ವಿ ಆಯ್ತು ಅಷ್ಟೇ ಇಲ್ಲಿ ಕಂಪನಿಲಿ, ಅಲ್ವಾ? I A V ಆಗಿದೆ, ಅದರ ಎಕ್ಸ್ಪ್ಯಾನ್ಷನ್ ಆಯಿತು. How you are maintaining ನಿನ್ನ ಮೆಂಟಲಿ ಪ್ರಕೃತಿ ಜೊತೆಗೆ ನೀನು ಹೇಗಿದ್ದಿ? I am the part of ಪ್ರಕೃತಿ ಅಂದರೆ ಎಲ್ಲ ಸರಿ ಇರ್ತಿತ್ತು. ನೀವು ಆ ಪ್ರಕೃತಿಯನ್ನು ಡಿಫರ್ ಮಾಡಿ ನೋಡ್ತಾ ಇದ್ದೀರಿ, ಈ ಗಿಡ ಬೇರೆ ನಾನು ಬೇರೆ ಅಂತ. ಹಾಗಾಗಿ ನಿಮಗೆ ಗಿಡ ಕಡಿಯೋಣ ಅನ್ಸುತ್ತೆ. ಹಂಸ ಹೇಳ್ದ, ಇಲ್ಲಿ ಆಫೀಸಲ್ಲಿ ಇಟ್ಕೊಂಡು ಎದುರುಗಡೆ ಇರೋ ಗಿಡ ಅದು ನನ್ನ ಗಿಡ ಅಂತ ಉಂಟು, ಅದೊಂದು ದಿನಕ್ಕೆ ಎರಡು ಸಲ ನೋಡೋದು, ಅದು ಉಂಟಾ ಅಂತ. ಹ್ಞೂ ಹಾಗಾಗಿ ಗಿಡ ನೆಡಬೇಕೆಲ್ಲರೂ. ಯಾಕೆ ಹಳ್ಳಿ ಕತೆ ಹೇಳಿದ್ದು? ಅಲ್ಲಿರೋ ಆ ಜನ ಇದೆಯಲ್ಲ, ನಾಳೆ ಅವಳಿಗಲ್ಲಿ ಯಾರು ಒಬ್ಬ ಹುಷಾರಿಲ್ಲ ಆಗಲಿ, ಅಷ್ಟೂ ಹೆಂಗಸರು ಆ ಮನೆಗೆ ಡಬ್ಬದಲ್ಲಿ ಅಡುಗೆ ಮಾಡಿ ತಗೊಂಡು ಹೋಗಿ ಕೊಡ್ತಾರೆ. ಅವರೇನು ಓದಿದ್ದು ಅಂತ ಆಮೇಲೆ ನೀವು ಕೇಳ್ಕೊಳ್ಳಿ ಬೇಕಾದ್ರೆ. ಹೊತ್ತರಿಂದ ಪಿ ಯು ಸಿ ಡೌಟು ನನಗೆ. ಏನು ಓದಿದ್ದೀರೆಲ್ಲ? ಹಾಂ, ಆ ಏನು ಓದಿದ್ದವನಿಗಿರೋ ಮನುಷ್ಯತ್ವ, ನಾವೇನೆಲ್ಲ ಓದಿದ್ದೀವಿ ಅಂತ ಕ್ವಶನ್ ಹಾಕ್ಕೊಳ್ಳಿ. ಅವತ್ತು ಅವರನ್ನು ನಾವು ಡಿಗ್ರೇಡ್ ಮಾಡೋದು ಬಿಡ್ತೀವಿ. ಹ್ಞೂ ಇಷ್ಟೆಲ್ಲ ಕತೆ ಹೇಳಿದ್ದು ಈ ಮ್ಯಾಟ್ರ್ ಹೇಳಲಿಕ್ಕೆ. ಒಂದು ಬದಿ ಅವರಿದ್ದಾರೆ, ಅವರಲ್ಲಿ ಮನುಷ್ಯತ್ವ ತುಂಬಿ ತುಳುಕ್ತಾ ಇದೆ. ಒಂದು ಬದಿ ನಾವಿದ್ದೀವಿ, ನಮ್ಮ ಹತ್ರದವನಿಗೆ ಜ್ವರ ಆದರೂ ನಾವೊಂದು ಪ್ಯಾರಾಸಿಟಮಲ್ ತಂದು ಕೊಡಲ್ಲ. ಅವರಲ್ಲಿ ಯಾರಿಗಾರು ಹುಷಾರಿಲ್ಲ ಆದರೆ ಕಷಾಯ ಮಾಡಿ ಅವರು ಕುಡಿಸ್ಲಿಲ್ಲ ಅಂದರೆ ನಾನು ಹೇಳಿದ್ನಲ್ಲ, ನಮ್ಮನ್ನು ತೆಗೆದು ಈ ಕಾಂಪೌಂಡಿಂದ ಹೊರಗೆ ಹಾಕಿ. ಹ್ಞೂ ಆ ಹ್ಯುಮ್ಯಾನಿಟಿಗಿರೋ ತಾಕತ್ತದು, ಅದನ್ನು ಬೆಳೆಸ್ಕೊಳ್ಳುವ. ಅವತ್ತು ಮಾತ್ರ ಈ ಎನ್ವಿರಾನ್ಮೆಂಟ್ ಡೇ, ಪ್ರಕೃತಿ ಎಲ್ಲ ಶುರುವಾಗುತ್ತೆ. ಭಾವನೆ ಇಲ್ಲದ ಜೀವನ, ಕರೆನ್ಸಿ ಇಲ್ಲದ ಫೋನು ಅಂತ. ಹ್ಞೂ ಒಳ್ಳೆಯದಾಗಲಿ ಎಲ್ಲರಿಗೂ. ಶ್ರೀಹರಿ.